100 ಡೇಸ್ ಮೂವಿನ.
ಕೊರೋನಾ ಆದ್ಮೇಲೆ ಸಲಗ ಕ್ಲಿಕ್ ಆಯ್ತು. ಈ ಸಿಚುವೇಶನ್ ಅಲ್ಲಿ ಭೀಮ ಬಂದೈತೆ. ಆನೇಕಲ್ ತಾಲೂಕ್ ಹೀರೋ ಗುಮ್ಮಿ ಗುಮ್ಮಿ ಹೊಡಿತಾವನೆ, ಕರ್ನಾಟಕ ಎಲ್ಲ ಹೊಡ್ಸ್ಕೊಬೇಕು.
ಆನೇಕಲ್ ಆಲದ ಮರನೇ ನಿಜವಾಗ್ಲೂ ದುನಿಯಾ ವಿಜಯ್. ಸಲಗ ಆದ್ಮೇಲೆ ಒಳ್ಳೆ ಮೂವಿ ಕೊಟ್ಟವ್ರೆ. ಭೀಮ ಯಾವತ್ತಿದ್ರು ಭೀಮನೇ, ಅವ್ನ್ ತೋಳಿನ ತಾಕತ್ ಯಾವತ್ತೂ ಕಮ್ಮಿ ಆಗಲ್ಲ. ಭೀಮ ಯಾವತ್ತಿದ್ರು ಭೀಮನೇ.
ಏ ಸೂಪರ್ ಅಪ್ಪ, ಮೂವಿ ಸೂಪರ್. ನಮ್ಮ ಆನೇಕಲ್ ಅವರು ಪಕ್ಕ 100 ಡೇಸ್.
ದುನಿಯಾ ವಿಜಯ್ ಈ ಸಲ Kannada film industry number 1.
ನಮ್ ಕರ್ನಾಟಕ ಕರ್ನಾಟಕನೇ.
ಭೀಮಾ.
ಒಳ್ಳೆ ಭೀಮಾ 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 ಭೀಮಾ.
ಸಲಗ ಕಂಟಿನ್ಯೂ ಮಾಡ್ತಾ ಇದಾರೆ. ನೆಕ್ಸ್ಟು ಸೂಪರ್ ಹಿಟ್ಟು. ತಮಿಳರಲ್ಲ ನಾವು, ಕನ್ನಡದವರು. ಎಲ್ಲ ಮೂರು ಮೂರು ಫಿಲಮ್, ನಾಲ್ಕು ನಾಲ್ಕು ಫಿಲಮ್ ಮಾಡೋಕ್ಕೆ ಹೋಗಿ ಫಿಲಮ್ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡ್ರಿ ಫಿಲಮ್.